ಅಷ್ಟೇ. ನನಗೆ ನನಗೆ ಕೊಡು.
Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ಎಲ್ರಿಗೂ ಕೂಡ ರಜಾ ಇದೆ. ಜೊತೆಗೆ ಇವತ್ತೊಂದು ಫಂಕ್ಷನ್ ಕೂಡ ಇದೆ, ಅದನ್ನು ಅಟೆಂಡ್ ಮಾಡಬೇಕು. ಹಾಗಾಗಿ ಎಲ್ಲರೂ ಹೊರಟಿದ್ದೀವಿ. ಫಂಕ್ಷನ್ ಇರೋದು ಇಲ್ಲೇ ಶಿವಗಂಗೆ ಹತ್ರ ಕೆಂಪಮ್ಮ ದೇವಸ್ಥಾನದಲ್ಲಿ. ಕೆಂಪಮ್ಮ ದೇವಸ್ಥಾನ ನಮ್ಮೂರಿಗೆ ತುಂಬಾ ಹತ್ರದಲ್ಲಿದ್ದರೂ ಕೂಡ ನಾನು ಒಂದ್ಸಲನೂ ಹೋಗಿಲ್ಲ, ಇದೇ ಫಸ್ಟ್ ಹೋಗ್ತಾ ಇರೋದು. ದೇವ್ರ ದರ್ಶನನೂ ಮಾಡ್ದಂಗೆ ಆಗತ್ತೆ, ಜೊತೆಗೆ ಫಂಕ್ಷನ್ ಕೂಡ ಅಟೆಂಡ್ ಮಾಡ್ದಂಗೆ ಆಗತ್ತೆ ಅಂತ ಹೊರಟಿದ್ದೀವಿ. ಇವಾಗ ಡಾಬಸ್ಪೇಟೆ ಅಥವಾ ಶಿವಗಂಗೆಯಿಂದ ತುಂಬಾ ಹತ್ರದಲ್ಲಿರುವಂತಹ ದೇವಸ್ಥಾನ ಇದು. ತುಂಬಾ ಪವರ್ಫುಲ್ ಆದಂತಹ ದೇವಸ್ಥಾನ. ಚಿಕ್ಕ ಕೊರಟಗೆರೆ ಅನ್ನೋ ಒಂದು ತಾಲೂಕಲ್ಲಿ ಇರುವಂತಹ ಆದಿಶಕ್ತಿ ಕೆಂಪಮ್ಮ ದೇವಿ ದೇವಸ್ಥಾನ ಇದು. ತುಂಬ ವರ್ಷಗಳಿಂದ ಇರುವಂತಹ ದೇವಸ್ಥಾನ, ತುಂಬ ಚಿಕ್ಕದಾಗಿತ್ತು, ಇವಾಗ ಇಂಪ್ರೂವ್ ಮಾಡಿದ್ದಾರೆ ಚೆನ್ನಾಗಿ. ನಮ್ಮ ಬೆಂಗಳೂರು ಮಹಾನಗರವನ್ನು ಕಟ್ಟಿದಂತಹ ಕೆಂಪೇಗೌಡರು ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ರಂತೆ. ತುಂಬ ಹಿಂದೆ ಅರ್ಚಕರ ಕನಸಲ್ಲಿ ಬಂದು ದೇವಿನೇ ನಾನು ಈ ಒಂದು ಜಾಗದಲ್ಲಿ ನೆಲೆಗೊಳ್ತೀನಿ ಅಂತ ಹೇಳಿ ಈ ಒಂದು ಜಾಗದಲ್ಲಿ ಸ್ವಯಂಭುವಾಗಿ ಶಿಲೆಗೊಂಡಿರುವಂಥದ್ದು. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರುವಂಥದ್ದು ಶಿವಗಂಗೆ ಬೆಟ್ಟ. ಶಿವಗಂಗೆ ಬೆಟ್ಟದ ತಪ್ಪಲಿನಲ್ಲಿನೇ ಈ ಆದಿಶಕ್ತಿ ಕೆಂಪಮ್ಮ ದೇವಿ ದೇವಸ್ಥಾನ ಇರುವಂಥದ್ದು. ತುಂಬ ಅಂದರೆ ತುಂಬಾ ಜಾಸ್ತಿ ಜನ ಈ ದೇವಿಗೆ ನಡ್ಕೊಳ್ತಾರೆ. ಯಾಕಂದರೆ ಈ ಒಂದು ದೇವಸ್ಥಾನದಲ್ಲಿ ನೀವು ಏನೇ ಹರಕೆ ಕಟ್ಕೊಂಡು ಹೋದರೂ ಕೂಡ ಅದು ತುಂಬಾ ಬೇಗ ನೆರವೇರುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಆರೋಗ್ಯ ಸಮಸ್ಯೆಗಳಿದ್ರೆ ಅಥವಾ ಯಾರಿಗಾದ್ರೂ ಗಾಳಿ ಸೋಕಿರೋದು ಅಂತ ಅಂತೀವಲ್ವ, ಅಂದರೆ ಆಡು ಭಾಷೆಯಲ್ಲಿ ನಾವು ದೆವ್ವ ಭೂತ ಅಥವಾ ಪೀಡೆ ಹಿಡ್ದಿರೋದು ಅಂತೀವಲ್ವ, ಅದನ್ನೇ ನಾವು ಗಾಳಿ ಸೋಕಿರೋದು ಅಂತ ಅಂತೀವಿ. ಈ ರೀತಿ ಆದವ್ರನ್ನ ಈ ದೇವಸ್ಥಾನ ಕರ್ಕೊಂಡು ಬಂದು ಸ್ವಲ್ಪ ತೀರ್ಥ ಹಾಕ್ಸ್ಕೊಂಡು ತಾಯ್ತ ಎಲ್ಲ ಕಟ್ಸಿದ್ರೆ ತುಂಬ ಬೇಗ ಅವರು ಗುಣಮುಖರಾಗ್ತಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಯಾರಾದರೂ ಕೆಟ್ಟದ್ದು ಮಾಡಿಸಿದ್ರೆ, ಅಂದರೆ ಮಾಟ ಮಂತ್ರದ ಥರದ್ದೇನಾದರೂ ಪ್ರಯೋಗ ನಿಮ್ಮ ಮೇಲೆ ಮಾಡಿಸಿದ್ರೆ ಅದೆಲ್ಲದೂ ಕೂಡ ನೀವು ನಿಮ್ಮ ಕಷ್ಟ ಹೇಳ್ಕೊಳ್ಳೋದಕ್ಕೆ ಮುಂಚೆನೇ ದೇವರೇ ನಿಮ್ಮ ಹತ್ರ ಕೇಳ್ತಾರಂತೆ. ಅಂದರೆ ಇಲ್ಲಿ ಮುಖ್ಯವಾಗಿ ಮಂಗಳವಾರ, ಶುಕ್ರವಾರ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ಪಟ್ಟಕ್ಕೆ ಕೂತ್ಕೊಳ್ಳೋದು ಅಂತಾರೆ. ದೇವರ ಮೈ ಮೇಲೆ ಬಂದು ಅವರ ಮುಖಾಂತರ, ಅಂದರೆ ಅರ್ಚಕರ ಮುಖಾಂತರ ನಿಮ್ಗೇನು ಸಮಸ್ಯೆ ಇದೆ ಅಂತ ದೇವಿನೇ ಸ್ವತಃ ಯಾರಲ್ಲಿ ಹೋಗಿರ್ತಾರೋ ಅಂಥವ್ರನ್ನ ಕೇಳ್ತಾರಂತೆ. ಹಾಗಾಗಿನೇ ಇಲ್ಲಿ ಸಾಕಷ್ಟು ಜನಕ್ಕೆ ಒಳ್ಳೆಯದಾಗಿದೆ ಈ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಅನ್ನೋ ಕಾರಣಕ್ಕೋಸ್ಕರ ತುಂಬ ಜನ ಬರ್ತಾರೆ. ಬರೋದಷ್ಟೇ ಅಲ್ಲದೆ ಏನಾದರೂ ಅವ್ರ ಮನೆಯಲ್ಲಿ ಇವಾಗ ಮಕ್ಕಳು ಆಗಬೇಕು ಅಂದ್ಕೊಂಡಿರ್ತಾರೆ, ಅವರಿಗೆ ಮಕ್ಕಳಾದಂಥ ಪಕ್ಷದಲ್ಲಿ ಅವರ ಮಕ್ಕಳ ನಾಮಕರಣವನ್ನು ಇಲ್ಲೇ ಮಾಡೋ ಅಂಥದ್ದು, ಒಂದು ಮನೆ ಕಟ್ಟಬೇಕು ಅಂತನೋ ಅಥವಾ ಮದುವೆ ಆಗಬೇಕು ಅಂತನೋ ಅಂದ್ಕೊಂಡಿದ್ರೆ ಆ ಒಂದು ಕೆಲಸ ನಿರ್ವಿಘ್ನವಾಗಿ ನೆರವೇರಿದ ನಂತರ ಇಲ್ಲಿ ಬಂದು ನಿನಗೆ ಬಲಿ ಕೊಡ್ತೀನಿ ಅಂತ ಹೇಳಿ ಮರಿಯನ್ನು ಅಥವಾ ಕೋಳಿಯನ್ನು ಕುಯ್ಕೊಂಡು ಇಲ್ಲಿ ಬಂದಿರೋವಂಥ ಭಕ್ತಾದಿಗಳಿಗೆ ಅಥವಾ ಅವರ ನೆಂಟರಿಷ್ಟರಿಗೆ ದೇವರ ಹೆಸರಲ್ಲಿ ಅನ್ನದಾನ ಕೂಡ ಮಾಡ್ತಾರೆ. ಇನ್ನು ಈ ದೇವಿಯ ಜಾತ್ರಾ ಮಹೋತ್ಸವ ಯುಗಾದಿ ಹಬ್ಬ ಆದಮೇಲೆ 7ನೇ ದಿವಸಕ್ಕೆ ಆಗತ್ತೆ ಪ್ರತಿ ವರ್ಷವೂ ಕೂಡ. ಅಂದರೆ ಶ್ರೀರಾಮನವಮಿ ದಿವಸ ಪ್ರತಿ ವರ್ಷವೂ ಕೂಡ ಇಲ್ಲಿ ಜಾತ್ರೆ ನಡೆಯುತ್ತೆ ತುಂಬ ಜೋರಾಗಿ. ಇನ್ನು ಇಲ್ಲಿ ನೀವು ದೇವಿಯನ್ನ ಏನು ನೋಡ್ತಾ ಇದ್ದೀರಾ, ಇವರು ಉತ್ಸವ ಮೂರ್ತಿ. ಒಳಗಡೆ ಗರ್ಭಗುಡಿಯಲ್ಲಿ ಮೂಲ ವಿಗ್ರಹ ಇದೆ. ಯಾರ್ಯಾರು ಇಲ್ಲಿ ಹರಕೆ ಹೊತ್ಕೊಂಡು ಬಂದಿರ್ತಾರೋ ಅವರೆಲ್ಲ ದೇವರಿಗೆ ಆರತಿ ಮಾಡಿಕೊಂಡು ದೇವಿಗೆ ಬೆಳಗಿ ಅನಂತರ ದೇವಿಗೆ ನೈವೇದ್ಯವನ್ನು ಮಾಡ್ಕೊಂಡು ಬಂದು ಅರ್ಪಿಸಿ, ಕುರಿ ಕೋಳಿ ಬಲಿ ಕೊಡೋ ಅಂಥವ್ರು ದೇವಸ್ಥಾನದ ಮುಂದೆನೇ ಬಲಿ ಕೂಡ ಕೊಟ್ಟು ಅವರ ಹರಕೆಯನ್ನು ತೀರಿಸ್ತಾರೆ. ಇಲ್ಲಿ ಉತ್ಸವ ಮೂರ್ತಿ ನೋಡ್ತಾ ಇದ್ದೀರಾ, ಇದ್ರ ಮುಂದೆನೇ ಸುಮಾರು ಜನ ಬೆಲ್ಲದ ದೀಪ ಹಚ್ತಾ ಇದ್ರು, ಜೊತೆಗೆ ಆರತಿ ಕೂಡ ಮಾಡ್ಕೊಂಡು ಬಂದಿದ್ರು. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಮೂಲ ವಿಗ್ರಹ. ದೇವರಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ಹಾಗೆ ಅಷ್ಟೇ ಕಳೆಕಳೆಯಾಗಿ ಕಾಣಿಸ್ತಾ ಇದ್ರು ಅಮ್ಮನವರು. ನಾವು ಕೂಡ ಅಮ್ಮನವ್ರಿಗೆ ಮಡ್ಲಕ್ಕಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ಹೊರಗಡೆ ಬಂದಿದ್ದೀವಿ. ಇವಾಗ ನಾನು ಮೊದಲೇ ಹೇಳಿದ್ನಲ್ವ, ಈ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರು ಬರ್ತಾರೆ. ಬಂದವರಲ್ಲಿ ಸುಮಾರು ಜನ ಹರಕೆ ಕಟ್ಕೊಂಡು ಯಾವುದಾದ್ರೂ ಒಂದು ಕೆಲಸ ಆದರೆ ಒಂದು ಸೇವೆ ಮಾಡ್ತೀವಿ ಅಂತ ಅಂದ್ಕೊಳ್ತಾರೆ. ಅದೇ ರೀತಿಯಲ್ಲಿ ಇವತ್ತು ನಾವು ಬಂದಿರೋವಂತಹ ಫಂಕ್ಷನ್ನು ತುಂಬ ಹತ್ರದ ಸಂಬಂಧಿಕರೇ. 2 ತಿಂಗಳಿಂದ ಮದುವೆ ಆಗಿತ್ತು. ಆದರೆ ಮದುವೆಗೆ ನಾವು ಹೋಗೋದಕ್ಕಾಗಿರಲಿಲ್ಲ, ಯಾಕಂದರೆ ಕಾಶಿ ಟ್ರಿಪ್ಗೆ ಹೋಗಿದ್ವಿ. ಹಾಗಾಗಿ ಮದುವೆ ಆದಮೇಲೆ ಬೀಗರೂಟದ ಥರ ಇಲ್ಲೇ ಊಟ ಇಟ್ಕೊಂಡಿದ್ದಾರೆ. ಅವರು ಈ ದೇವಸ್ಥಾನಕ್ಕೆ ಅವಾಗವಾಗ ಬಂದು ಹೋಗ್ತಾಯಿದ್ರು. ಸೊ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡು ಆಗತ್ತೆ ಅಂತ ದೇವಸ್ಥಾನದಲ್ಲೇ ಊಟ ಇಟ್ಕೊಂಡಿದ್ರು. ನಾವು ಇವಾಗ ಊಟ ಎಲ್ಲ ಮುಗಿಸಿ ಕೂತ್ಕೊಂಡಿದ್ದೀವಿ. ಊಟ ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ವ, ಹಾಗಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮ ದೊಡ್ಡಣ್ಣ, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮಂದಿರು ಎಲ್ಲರೂ ಕೂಡ ಬಂದಿದ್ದರು. ಇನ್ನು ನಾನ್ ವೆಜ್ ತಿಂದೇ ಇರೋರಿಗೆ ವೆಜ್ ಊಟ ಕೂಡ ಇತ್ತು. ನಾವು ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ಕೂತ್ಕೊಂಡು ಹೊಸ ಗಂಡು ಹೆಣ್ಣನ್ನು ಮಾತಾಡಿಸಿ ಸೊ ಅಲ್ಲಿಂದ ಹೊರಡ್ತಾ ಇದ್ದೀವಿ ಇವಾಗ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು, ಹಾಗೆ ಊಟನೂ ಕೂಡ ಚೆನ್ನಾಗಿತ್ತು. ಇನ್ನೇನು ಬೇಸಿಗೆ ಕೂಡ ಶುರು ಆಗ್ತಾ ಇದೆ, ಈಗಾಗಲೇ ಸಿಕ್ಕಾಪಟ್ಟೆ ಬಿಸಿಲು. ಇನ್ಮೇಲಂತೂ ಒಂದು ತಪ್ತಾ ಒಂದು ಫಂಕ್ಷನ್ ಇದ್ದೇ ಇರುತ್ತೆ. ಹೋಗಿ ಬರೋದೇನೋ ಹೋಗಿ ಬರ್ಬೋದು, ಆದರೆ ಈ ಬೇಸಿಗೆಯಲ್ಲಿ ಫಂಕ್ಷನ್ಗಳಲ್ಲಿ ಊಟ ಮಾಡೋದು ಸ್ವಲ್ಪ ಕಷ್ಟನೇ. ಇನ್ನು ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದು ತುಂಬಾ ಖುಷಿಯಾಯಿತು, ತುಂಬಾ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದು ಅದನ್ನು ವ್ಲಾಗಲ್ಲಿ ಹಾಕಿದಾಗ ಎಲ್ಲಿರೋದು ಅಂತ ತುಂಬ ಜನ ಕೇಳ್ತೀರಾ. ಈ ದೇವಸ್ಥಾನ ಇರೋವಂಥದ್ದು ಡಾಬಸ್ಪೇಟೆಯಿಂದ ಹತ್ರ, ಅಂದರೆ ತುಮಕೂರು ಜಿಲ್ಲೆಯಲ್ಲಿ ಬರುತ್ತೆ ಈ ದೇವಸ್ಥಾನ. ಚಿಕ್ಕ ಕೊರಟಗೆರೆ ಆದಿಶಕ್ತಿ ಕೆಂಪಮ್ಮ ದೇವಿ ದೇವಸ್ಥಾನ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೂಗಲ್ ಮ್ಯಾಪ್ ಸಿಗುತ್ತೆ. ಡೈರೆಕ್ಷನ್ ಹಾಕ್ಕೊಂಡು ನೀವು ಹೋಗ್ಬೋದು. ಬೆಂಗಳೂರಿಗೂ ತುಂಬಾ ಹತ್ತಿರದಲ್ಲೇ ಇದೆ.
ಶಿವಗಂಗೆ ಕಡೆ ಅಥವಾ ದಾಬಸ್ಪೇಟೆ ಕಡೆ ನೀವೇನಾದರೂ ಬಂದರೆ ಒಂದು ಸಲ ಈ ದೇವಸ್ಥಾನಕ್ಕೆ ಬಂದು ಹೋಗಿ. ಇನ್ನು ಫಂಕ್ಷನ್ಗೆ ಅಂತ ಬೆಂಗಳೂರಿಂದ ನಾವು 3 ಕಾರಲ್ಲಿ ಹೋಗಿದ್ವಿ. ಒಂದು ಕಾರಲ್ಲಿ ನಮ್ಮ ಫ್ಯಾಮಿಲಿ, ಹಾಗೆ ಇನ್ನೊಂದು ಕಾರಲ್ಲಿ ನಮ್ಮ ಆಂಟಿ ಫ್ಯಾಮಿಲಿ, ಹಾಗೆ ಇನ್ನೊಂದು ಕಾರಲ್ಲಿ ನಮ್ಮ ಕಸಿನ್ಸ್ ಎಲ್ಲನೂ ಹೋಗಿದ್ವಿ. ಅಲ್ಲಿಂದ ಬೆಂಗಳೂರಿಗೆ ಆನ್ the ವೇನೇ ಹೋಗಬೇಕಾಗಿತ್ತಲ್ಲ, ಹೋಗುವಾಗ ಎಲ್ಲಾದರೂ ಸ್ಟಾಪ್ ಮಾಡಿ ಎಲ್ಲರೂ ಕಾಫಿ ಕುಡಿದ್ಬಿಟ್ಟು ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಸೊ ಹಾಗಾಗಿ ಬೆಂಗಳೂರು ಮತ್ತು ತುಮಕೂರು ಹೈವೇಲಿರುವಂಥ ಪಾಕಶಾಲಾ ಹತ್ರ ಎಲ್ಲರೂ ಇವಾಗ ಒಂದು ಬ್ರೇಕ್ ತೊಗೊತಾ ಇದ್ದೀವಿ, ಕಾಫಿ ಬ್ರೇಕ್ ಅಂತ ಹೇಳ್ಬೋದು. ಮೊದಲು ನಾವು ಹೊರಟು ನಾವು ಬೇರೆ ರೂಟಿಂದ ಬಂದಿದ್ದಕ್ಕೋಸ್ಕರ ನಾವೇ ಫಸ್ಟ್ ಬಂದ್ವಿ. ಒಂದೆರಡು ನಿಮಿಷ ಕಾಯೋ ಅಷ್ಟರಲ್ಲಿ ಎರಡು ಕಾರ್ಗಳಲ್ಲೂ ಕೂಡ ಬಂದರು ನಮ್ಮ ಆಂಟಿ ಹಾಗೆ ಕಸಿನ್ಸ್ ಎಲ್ಲನೂ. ಒಳಗಡೆ ಹೋಗಿ ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲ ಆರ್ಡ್ರು ಮಾಡಿದ್ದಾಯಿತು. ಮಾತುಕತೆ ಹರಟೆ ಹೊಡೆಯೋ ಅಷ್ಟರಲ್ಲಿ ಅವರವರು ಆರ್ಡ್ರು ಮಾಡಿದ್ದೆಲ್ಲದೂ ಕೂಡ ಬಂತು. ನನ್ನ ಮಗ ಆರೆಂಜ್ ಜ್ಯೂಸ್ ತೊಗೊಂಡಿದ್ದ, ನಾವೆಲ್ಲ ಕಾಫಿ ತೊಗೊಂಡಿದ್ವಿ, ಹಾಗೆ ಕೆಲವರು ಬಾದಾಮ್ ಮಿಲ್ಕ್ ತೊಗೊಂಡಿದ್ರು. ಪಾಕಶಾಲಲ್ಲಿ ಫಿಲ್ಟರ್ ಕಾಫಿ ತುಂಬ ಚೆನ್ನಾಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ. ಕಾಫಿ ಅಂತಲೇ ಅಲ್ಲ, ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಆದರೆ ಪ್ರೈಸು ಸ್ವಲ್ಪ ಎಕ್ಸ್ಪೆನ್ಸಿವ್, ಯಾಕಂದರೆ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಫುಡ್ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಹೈವೇಲಿರೋದು ಅಂತಂದಮೇಲೆ ಎಕ್ಸ್ಪೆನ್ಸಿವೇ ಇರುತ್ತೆ. ಸೊ ಇಲ್ಲಿ ಕಾಫಿ ಕುಡಿದು ಸ್ವಲ್ಪ ಹೊತ್ತೆಲ್ಲ ಮಾತಾಡ್ಕೊಂಡು ಕೂತಿದ್ದು, ಅನಂತರ ಒಬ್ರೊಬ್ಬರೇ ಹೊರಟ್ವಿ. ಒಬ್ಬರು ವಿದ್ಯಾರಣ್ಯಪುರ, ಮತ್ತೊಬ್ಬರು JP ನಗರ, ನಾವು ಇಲ್ಲಿ ಮಾದನಾಯಕನಹಳ್ಳಿ. ಮೊದಲು ಮನೆಗೆ ರೀಚ್ ಆಗೋದು ನಾವೇ. ಇವತ್ತೊಂಥರ ಸಂಡೇ ತುಂಬ ಚೆನ್ನಾಗಿ ಹೋಯಿತು ಅಂತ ಹೇಳ್ಬೋದು. ಒಂದು ಔಟಿಂಗ್ ಥರ ಒಳ್ಳೆ ದೇವ್ರ ದರ್ಶನ ಆಯಿತು, ಒಳ್ಳೆ ಊಟ ಆಯಿತು, ಒಳ್ಳೆ ಕಾಫಿ ಸಿಕ್ತು. ಅಲ್ಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮಾಮೂಲಿ ಮನೇಲಿ ಇದ್ದಿದ್ದ ಕೆಲಸ ಮಾಡಲೇಬೇಕಲ್ವ. ಬೆಳಗ್ಗೆನೆ ಹೊರಡೋದಕ್ಕೆ ಮುಂಚೆ ಮಿಷಿನ್ಗೆ ಹಾಕಿದ್ದೆ ಬಟ್ಟೆಗಳನ್ನ ಒಣಗ ಹಾಕ್ಬಿಟ್ಟು ಕೂಡ ಹೋಗಿದ್ದೆ. ಅದನ್ನೆಲ್ಲ ಇವಾಗ ತೊಗೊಂಡೋಗಿ ಎತ್ತಿಡಬೇಕು. ಜೊತೆಗೆ ನಮ್ಮ ಟೆರೆಸ್ ಮೇಲಿಂದ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ತೋರಿಸೋಣ ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಕೈಗೆ ಎತ್ಕೊಂಡೆ. ನೋಡಿ ಸೂರ್ಯ ಎಷ್ಟು ಕೆಂಪ ಕಾಣಿಸ್ತಾ ಇದ್ದಾನೆ ಅಂತ. ಇನ್ನೇನು ಕೆಲವೇ ಹೊತ್ತಲ್ಲಿ ಕತ್ಲಾಗತ್ತೆ. ನಾನು ಇವಾಗ ಬೆಳಗ್ಗೆನೆ ಒಣಗಾಕಿ ಹೋಗಿದ್ದಂಥ ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಹೋಗಿ ಒಂದು ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುಡಿದು ಆಮೇಲಿಂದ ಅಡುಗೆ ಕೆಲಸ ಶುರು ಮಾಡಬೇಕು. ಅಡುಗೆದೇನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋವಂಥ ಅಗತ್ಯ ಇಲ್ಲ, ಯಾಕಂದರೆ ಮಧ್ಯಾಹ್ನ ಭರ್ಜರಿಯಾಗಿ ನಾನ್ ವೆಜ್ ಊಟ ಆಗಿದ್ದಿದ್ರಿಂದ ಲೈಟಾಗಿ ಏನಾದರೂ ಮಾಡಬೇಕು. ರಸಮ್ಮು ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಸಮ್ಮು ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ಅಂತ. ನಾಳೆಯಿಂದ ಮತ್ತೆ ಸೋಮವಾರ ಅದೇ ರೊಟೀನ್ ಕೆಲಸ. ಜೊತೆಗಿನ್ನೇನು ಸ್ವಲ್ಪ ದಿನದಲ್ಲೇ ಎಕ್ಸಾಮ್ಸ್ ಕೂಡ ಶುರುವಾಗ್ತಾ ಇದೆ. ಮಕ್ಕಳ ಮೇಲೆ ಸ್ವಲ್ಪ ಕಾಳಜಿ ವಹಿಸಬೇಕಾಗತ್ತೆ. ಮೊದಲು ಈ ಬಟ್ಟೆಗಳನ್ನ ತೊಗೊಂಡು ಹೋಗಿ ಒಂದು ಕಡೆ ಹಾಕಿ ಆಮೇಲೆ ಫಸ್ಟು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಇದನ್ನೆಲ್ಲ ಮಡಚಿಡ್ತೀನಿ. ಒಂದು ಕಡೆ ಬಿಸಿ ಬಿಸಿ ಶುಂಠಿ ಟೀ ಕುದೀತಾ ಇದೆ, ಮತ್ತೊಂದು ಕಡೆ ಹಾಲು ಕೂಡ ಕಾಯಕ್ಕಿಟ್ಟಿದ್ದೀನಿ. ಹಾಗೆ ಇವತ್ತು ಇಂಡಿಯಾ ಮತ್ತು ಇಂಗ್ಲೆಂಡ್ ಒನ್ ಡೇ ಮ್ಯಾಚ್ ಇತ್ತು. ಮ್ಯಾಚ್ನ ನೋಡಿಕೊಂಡು ಟೀನ ಎಂಜಾಯ್ ಮಾಡ್ತೀವಿ ನಾವು. ಮನೇಲಿ ಎಲ್ಲರೂ ಫ್ರೀ ಇದ್ದಾಗ ಯಾವುದಾದ್ರೂ ಲೈವ್ ಮ್ಯಾಚ್ ನೋಡೋದು ಅಥವಾ ಯಾವುದಾದ್ರೂ ಒಳ್ಳೆ ಫಿಲಮ್ ನೋಡೋದು ಈ ರೀತಿ ಮಾಡ್ತಾ ಇರ್ತೀವಿ. ಸೊ ಬಿಸಿ ಬಿಸಿ ಟೀ ರೆಡಿ ಆಗಿದೆ.
ಸೊ ಚಿಯರ್ಸ್ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವ್ಲಾಗ್ನ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.